ಹಾಯ್ ಹಲೋ ನಮಸ್ಕಾರ, welcome back to my YouTube channel Kannadathi Kairuchi twenty four. ನನಗೆ ತುಂಬ ಅಂದರೆ ತುಂಬ ಕಮೆಂಟ್ ಬಂದಿರೋದು ಏನಪ್ಪ ಅಂದರೆ, ಅಕ್ಕ ನಾವು ಡಯಟ್ರಿ ಮೇಂಟೈನ್ ಮಾಡ್ತಾ ಇದ್ದೀವಿ, ಆ ಹೆಲ್ದಿ ರೆಸಿಪಿ ಒಟ್ಟಿಗೆ ಒಂದು ಡ್ರಾಪ್ ಎಣ್ಣೆ ಕೂಡ ಹಾಕಿರಬಾರ್ದು, ಝೀರೋ ಆಯಿಲ್ ಇರಬೇಕು ಅಂತ ರೆಸಿಪೀಸ್ಗಳನ್ನ ಮಾಡಿ ತೋರಿಸಿ ಅಂತ ಹೇಳಿದ್ದೀರಾ. ಸೊ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದೀರೋ ಅವರೆಲ್ಲರಿಗೂ ಈ ರೆಸಿಪಿನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಚಾನಲ್ನ ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಆ ಚಾನಲ್ ಬಂದು zero oil cooking Kannada channel ಅಂತ. ಈ ರೆಸಿಪಿನ ನಾನು ಅವ್ರ ಚಾನಲಿಂದನೇ ಕಾಪಿ ಮಾಡಿರೋದು. ನನಗಂತೂ ಈ ರೆಸಿಪಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅವರ ಚಾನಲಲ್ಲಿ ಬಂದು ಈ ಒಂದೆಲ್ಗನ ಯೂಸ್ ಮಾಡಿಕೊಂಡು ಒಂದು ರೈಸ್ ರೆಸಿಪಿನ ಮಾಡಿದರು. ತುಂಬ ಈ ಒಂದೆಲ್ಗ ಬಂದು ನಿಮ್ಗೆಲ್ಲರಿಗೂ ಗೊತ್ತು, ತುಂಬಾ ಆರೋಗ್ಯಕಾರಿ ಪ್ರಯೋಜನಗಳು ಹೊಂದಿದೆ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ಕೂಡ. ಇಂಥ ಥಂಡಿ ಟೈಮಲ್ಲಂತೂ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ತುಂಬ ಒಳ್ಳೆಯದು. ನಾನಿಲ್ಲಿ ಫ್ರೆಶ್ಶಾಗಿ ನನಗೆ ಆ ಒಂದೆಲ್ಗ ಎಲೆಗಳು ಸಿಕ್ಕಿದ್ದು, ಸೊ ತಂದುಬಿಟ್ಟು ಅದನ್ನು ನೋಡಿ ನೀಟಾಗಿ ಅದನ್ನ ವಾಶ್ ಮಾಡಿಕೊಂಡೆ. ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ. ಇವಾಗ ನಾವು ಒಂದು ಹಿಡಿ ಆಗೋಷ್ಟಿಲ್ಲಿ ಒಂದು ಎಲ್ಗ ಎಲೆಗಳನ್ನೂ ಹಾಕ್ಕೊತಾ ಇದ್ದೀನಿ. ಈ ವ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನೇ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಓಕೆನಾ. ಅದು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪನ್ನು, ಕಲ್ಲುಪ್ಪನ್ನು ಹಾಕ್ಕೊಂಡು ಇಲ್ಲಿ ಫೈನ್ನ ಪೇಸ್ಟ್ನ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಇದನ್ನ ಫೈನ್ ಪೇಸ್ಟ್ನ ಮಾಡಿ ಒಂದು ಸಪ್ರೇಟಾಗಿ ಎತ್ತಿಟ್ಕೊಬಿಡಿ. ಇಲ್ಲಿ ಈ ರೈಸಿಗೆ ಬೇಕಾಗಿರೋಂಥ ಮಸಾಲ ರೆಡಿ ಆಯಿತು. ಇಲ್ಲಿ ಹೋಲ್ ಸ್ಪೈಸಸ್ನ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ. ಈ ಎಲ್ಲ ಸ್ಪೈಸಸ್ನ ಒಂದು ಕುಕ್ಕರ್ನ ಕಾಯೋದಕ್ಕಿಟ್ಟು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಕೂಡ ಇಲ್ಲಿ ಹಾಕ್ಕೊಂಡು ಇದನ್ನ ಡ್ರೈ ಫ್ರೈ ಮಾಡ್ಕೋಬೇಕು, ಓಕೆನಾ. ಇದನ್ನೆಲ್ಲ ಫ್ರೈ ಮಾಡಬೇಕಾದ್ರೆ ಅದು ಒರಿಜಿನಲ್ ಫ್ಲೇವರ್ ಬರುತ್ತಲ್ಲ, ಒಳ್ಳೆ ಅರೋಮಾ ಮನೆಯೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು, ಅಷ್ಟು ಫ್ಲೇವರ್ಫುಲ್ ಆಗಿತ್ತು. ಈ ಟೈಮಲ್ಲಿ ನಾನು ಸ್ವಲ್ಪ ಕರಿಬೇವಿನ ಎಲೆಗಳನ್ನೂ ಕೂಡ ಹಾಕ್ಕೊಂಡು ಅದನ್ನು ಕೂಡ ಒಂದು ಸೆಕೆಂಡ್ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಇಲ್ಲಿ ಸೇರಿಸ್ಕೊಂಡು ನೋಡಿ, ಅದನ್ನು ಕೂಡ ಇಲ್ಲಿ ಈರುಳ್ಳಿನೂ ಕೂಡ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಓಕೆನಾ. ನೋಡಿ ಏನು ಕೂಡ ಸಿಯೋಲ್ಲ, ಅದು ಏನೂ ಇಲ್ಲ. ಇವಾಗ ನಾವು ಮಾಡಿಟ್ಟಿರುವಂಥ ಮಸಾಲೆನ ಇಲ್ಲಿ ಹಾಕ್ಕೊಂಡು ಆ ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಆ ಮಸಾಲೆಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಓಕೆನಾ. ಮಸಾಲ ಹಾಕ್ತಿದ್ದಂಗೆ ಮನೆಯೆಲ್ಲ ಫ್ಲೇವರ್ ಹಿಂಗೆ ಹೊಡಿತಾ ಇತ್ತು. ಅದು ಒಂದಲ್ಗದಾಗಿರ್ಬೋದು, ಪುದೀನ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಅಲ್ಟಿಮೇಟ್ ಆಗಿತ್ತು ಫ್ಲೇವರ್ ಮಾತ್ರ. ನಿಜವಾಗ್ಲೂ ಎಣ್ಣೆ ಹಾಕ್ದೆ ಮಾಡಿದ್ರೆ ಹೇಗಿರುತ್ತೋ ಅಂತ ಎಲ್ಲರಿಗೂ ಒಂದು ಒಂದು ಮೆಂಟಾಲಿಟಿ ಇರುತ್ತಲ್ಲ, ಹೆಂಗೂ ಇರಲ್ಲ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನಾನು ಕ್ಯಾರೆಟು, ಬೀನ್ಸು ಹಾಗೆ ಗೆಡ್ಡೆಕೋಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೇ ಎರಡು ಮೀಡಿಯಮ್ ಸೈಜ್ ಟೊಮೆಟೊನೂ ಕೂಡ ಇಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಮಸಾಲ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಒಂದು ಎರಡರಿಂದ ಮೂರು ನಿಮಿಷ, ಓಕೆನಾ. ನೋಡಿ ಇದೆಲ್ಲ ಫ್ರೈ ಆದಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವು ಮಸಾಲಾಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ವಿ, ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಇಲ್ಲಿ ಉಪ್ಪನ್ನೆಲ್ಲ ಹಾಕಿ ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ತರಕಾರಿ ಎಲ್ಲ ಮಸಾಲ ಜೊತೆ ಫ್ರೈ ಆಗಬೇಕು. ನೋಡಿ ಈ ಟೈಮಲ್ಲಿ ಇಲ್ಲಿ ತೊಳೆದು ನೆನೆಸಿಟ್ಟಿದ್ದೆ ನಾನು ಒಂದು ಅರ್ಧ ಗಂಟೆ ಅಕ್ಕಿನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಅಕ್ಕಿಗೆ ಇಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಳ್ಳಿ, ಓಕೆನಾ.
ಇದೆಲ್ಲ ಒಂದು ಒಳ್ಳೆ ಮಿಕ್ಸ್ ಆದಮೇಲೆ ಒಂದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತಗೊಂಡ್ರೆ ನೋಡಿ ಎಷ್ಟು ನನಗೆ ನಿಜವಾಗ್ಲೂ ಈ ಈ ಥರ ಟೇಸ್ಟ್ ಬರುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಜಯ ಮ್ಯಾಮ್, ತುಂಬ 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 thanks. ಒಂದು ಹೆಲ್ದಿ ರೆಸಿಪಿ ಒಟ್ಟಿಗೆ ಆಯಿಲ್ ಕೂಡ ಯೂಸ್ ಮಾಡ್ದಂಗೆ ಈ ಥರ ರೆಸಿಪಿ ಮಾಡ್ಬೋದು ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ನಿಜವಾಗ್ಲೂ. ನಿಮ್ಮ ಇವ್ರ ಚಾನಲ್ ಲಿಂಕು ಯಾರಿಗೆಲ್ಲ ಬೇಕು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅವ್ರ ಚಾನಲ್ನ ಲಿಂಕ್ನ ಹಾಕಿರ್ತೀನಿ. ಒಂದು ಸಲ ಹೋಗಿ ಅವ್ರ ಚಾನಲ್ ವಿಸಿಟ್ ಮಾಡಿ. ಅವ್ರ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಇನ್ಸ್ಟಾನೂ ಕೂಡ ಇದೆ, ಓಕೆನಾ? ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಟೇಸ್ಟ್ಗೆ ಫಿದಾ ಆಗೋಗ್ತೀರ. ಇಷ್ಟು ಕೂಡ ಎಲ್ಲೂ ಆ ಕಡೆ ಈ ಕಡೆ ಹೋಗಿರಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ಚಾನಲ್ ನೇಮ್ ಬಂದು ಝೀರೋ ಆಯಿಲ್ ಕುಕ್ಕಿಂಗ್ ಕನ್ನಡ ಅಂತ. ನನಗಂತೂ ಟೇಸ್ಟ್ ಅಂತೂ ಹೆಂಗೆ ಬರುತ್ತೋ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರೋಂಥ ಚಾನಲ್ಲು ಕೂಡ ಒಂದು ಒಂದೇ ಒಂದು ಸಲ ವಿಸಿಟ್ ಮಾಡಿ. Thank you so much, love you all, take care, bye ಅಂತ ಹೇಳ್ತಾ ಮತ್ತೊಂದು ಹೆಲ್ದಿ ರೆಸಿಪಿ ಒಟ್ಟಿಗೆ, ಮತ್ತೊಂದು ಡಿಫ್ರೆಂಟ್ ಆಗಿರೋಂಥ ರೆಸಿಪಿ ಒಟ್ಟಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you. ನೋಡಿ ಹೇಗಿತ್ತು ಅಂತ. ನಿಜವಾಗ್ಲೂ ನಾವು ಎಣ್ಣೆ ಹಾಕಿ ಮಾಡಿಲ್ಲ ಅಂತ ಹೇಳೋದಕ್ಕೆ ಆಗಲ್ಲ, ಟೇಸ್ಟ್ ಮಾತ್ರ ಒಂದಿಷ್ಟು ಚೇಂಜಸ್ ಆಗಿರಲ್ಲ, ಅಷ್ಟು ಸೂಪರಾಗಿತ್ತು. Love you.